ಮುಡಾ ಪ್ರಕರಣದಲ್ಲಿ ಇಡಿಯನ್ನ ತರಾಟೆಗೆ ತೆಗೆದುಕೊಂಡ ಸುಪ್ರೀಂ ಕೋರ್ಟ್, ಇಡಿ ಕಾರ್ಯವೈಖರಿಗೆ supreme court C J I B R Gavai ಕಿಡಿಕಿಡಿ. ದೇಶದಲ್ಲಿ ಇಡಿ ಅಧಿಕಾರಿಗಳು ನಡೆಸುತ್ತಿರುವ ತನಿಖೆ ಬಗ್ಗೆ ಅಸಮಾಧಾನ. ಇಡಿ ಅಧಿಕಾರಿಗಳ ತನಿಖೆ ಬಗ್ಗೆ ನನಗೂ ಅನುಭವ ಆಗಿದೆ ಎಂದ ಸಿಜೆಐ. ದುರಾದೃಷ್ಟವಶಾತ್ ನನಗೆ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಅನುಭವ ಇದೆ, ದಯವಿಟ್ಟು ನನ್ನಿಂದ ಏನಾದ್ರೂ ಹೇಳಲು ಒತ್ತಾಯಿಸಬೇಡಿ. ನಾವು ಜಾರಿ ನಿರ್ದೇಶನಾಲಯದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇಡಿ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದ ಸುಪ್ರೀಂ ಕೋರ್ಟ್ ಪೀಠ, ರಾಜಕೀಯಕ್ಕಾಗಿ ಇಡಿ ಸಂಸ್ಥೆಯನ್ನ ಯಾಕೆ ಬಳಸಿಕೊಳ್ಳಲಾಗುತ್ತಿದೆ ಎಂದ ಸಿಜೆಐ ಪ್ರಶ್ನೆ. ಸೊ ಹೈಕೋರ್ಟ್ ಆದೇಶದಲ್ಲಿ ನಮಗೆ ಯಾವುದೇ ದೋಷ ಕಂಡು ಬಂದಿಲ್ಲ. ವಿಚಿತ್ರ ಸಂಗತಿಗಳು ಹಾಗೂ ಸಂದರ್ಭಗಳಲ್ಲಿ ನಾವು ಅದನ್ನ ವಜಾಗೊಳಿಸುತ್ತೇವೆ. ಇಡಿ ಅಧಿಕಾರಿಗಳು ಸಲ್ಲಿಸಿದ್ದ ಮೇಲ್ಮನವಿ ಅರ್ಜಿ ವಜಾಗೊಳಿಸಿದ್ದ ಸುಪ್ರೀಂ ಕೋರ್ಟ್, ಇಡಿ ಅರ್ಜಿ ವಜಾಗೊಳಿಸಿ ಕರ್ನಾಟಕ ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದ ಸುಪ್ರೀಂ. ಸೊ ಸಿಎಂ ಸಿದ್ದು ಪತ್ನಿ ಪಾರ್ವತಿ, ಸಚಿವ ಭೈರತಿ ಸುರೇಶ್ಗೆ ರಿಲೀಫ್ ನೀಡಿದ ಸುಪ್ರೀಂ ಕೋರ್ಟ್. ಸೊ ಮುಡಾ ಪ್ರಕರಣದಲ್ಲಿ ಇಡಿಯನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಸೊ ಇಡಿ ಕಾರ್ಯವೈಖರಿ ಬಗ್ಗೆ supreme court C J I B R Gavai ಅವರು ಕಿಡಿಕಾರಿದ್ದಾರೆ. ಸೊ ದೇಶದಲ್ಲಿ ಇಡಿ ಅಧಿಕಾರಿಗಳು ನಡೆಸುತ್ತಿರುವ ತನಿಖೆ ಬಗ್ಗೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇಡಿ ಅಧಿಕಾರಿಗಳ ತನಿಖೆ ಬಗ್ಗೆ ನನಗೂ ಕೂಡ ಅನುಭವ ಇದೆ ಅಂತ ಹೇಳ್ಕೊಂಡಿದ್ದಾರೆ ಬಿ ಆರ್ ಗವಾಯಿ ಅವರು. ದುರಾದೃಷ್ಟವಶಾತ್ ನನಗೆ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಅನುಭವ ಇದೆ, ದಯವಿಟ್ಟು ನನ್ನಿಂದ ಏನಾದ್ರೂ ಹೇಳಿ ಹೇಳ್ಬೇಕು ಅಂತ ಹೇಳಿದ್ರೆ ಆತರ ಹೇಳಕ್ಕೆ ಒತ್ತಾಯಿಸಬೇಡಿ. ನಾವು ಜಾರಿ ನಿರ್ದೇಶನಾಲಯದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಆತರ ಏನಾದ್ರೂ ಸಂದರ್ಭ ಬಂದ್ರೆ ನಾ ಇಡಿ ಅಧಿಕಾರಿಗಳಿಗೆ ಈ ತರ ಒಂದಷ್ಟು ಹೇಳ್ಬಿಟ್ಟು ಎಚ್ಚರಿಕೆಯನ್ನ ನೀಡಿದೆ ಸುಪ್ರೀಂ ಕೋರ್ಟ್ ಪೀಠ. ರಾಜಕೀಯಕ್ಕಾಗಿ ಇಡಿ ಸಂಸ್ಥೆಯನ್ನ ಯಾಕೆ ಬಳಸಿಕೊಳ್ಳಲಾಗ್ತಿದೆ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ ಸಿಜೆಐ ಬಿ ಆರ್ ಗವಾಯಿ ಅವರು. ರಾಜಕೀಯಕ್ಕಾಗಿ ಯಾವ ತರ ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಹೈಕೋರ್ಟ್ ಆದೇಶದಲ್ಲಿ ನಮ್ಗೆ ಯಾವುದೇ ರೀತಿಯಾದಂತಹ ದೋಷ ಕಂಡು ಬಂದಿಲ್ಲ. ಇದರಲ್ಲಿ ವಿಚಿತ್ರ ಸಂಗತಿಗಳು ಹಾಗೂ ಸಂದರ್ಭಗಳಲ್ಲಿ ಏನಾದ್ರೂ ನಾವು ಅದನ್ನ ವಜಾಗೊಳಿಸಬಹುದು. ನಾವು ಆತರ ಏನಾದ್ರೂ ಇದ್ರೆ ಇಡಿ ಅಧಿಕಾರಿಗಳು ಸಲ್ಲಿಸಿದಂತಹ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿದೆ. ಸೊ ಇಡಿ ಅರ್ಜಿ ವಜಾಗೊಳಿಸಿ ಕರ್ನಾಟಕ ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸಿಎಂ ಸಿದ್ದು ಪತ್ನಿ ಪಾರ್ವತಿ ಹಾಗೆ ಸಚಿವ ಭೈರತಿ ಸುರೇಶ್ಗೆ ಈಗ ಸುಪ್ರೀಂ ಕೋರ್ಟ್ನಿಂದ ರಿಲೀಫ್ ಸಿಕ್ಕಿದೆ. ಮುಡಾ ಪ್ರಕರಣದಲ್ಲಿ ಏನು ಹೆಸರು ಕೇಳಿ ಬಂದಿತ್ತು. ಸೊ ಇಡಿ ಅಧಿಕಾರಿಗಳು ಹೈ ಹೈಕೋರ್ಟ್ ಅಲ್ಲದೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಈಗ ಸುಪ್ರೀಂ ಕೋರ್ಟ್ ಇಂದಲೂ ಕೂಡ ರಿಲೀಫ್ ಸಿಕ್ಕಿದೆ ಸಿದ್ದು ಪತ್ನಿ ಪಾರ್ವತಿ ಹಾಗೆ ಸಚಿವ ಭೈರತಿ ಸುರೇಶ್ಗೆ.